ಎಂಟು ಸೊಸೈಟಿ ಚುನಾವಣೆಯನ್ನ ಆಗಿದ್ದಾವೆ. ಒಂದು ಸೊಸೈಟಿ ರಿಸಲ್ಟ್ ಬಂದಿಲ್ಲ. ಬಂದಿದ್ರೊಳಗೆ ಈಗಾಗಲೇ ಐದು ಕಾಂಗ್ರೆಸ್, ಆರು ಕಾಂಗ್ರೆಸ್ ಆಗಿದ್ದಾವೆ. ಬೆಂಬಲಿತ ಅಭ್ಯರ್ಥಿಗಳು ಅಧ್ಯಕ್ಷ ಉಪಾಧ್ಯಕ್ಷ ಆಗಿದ್ದಾರೆ. ನಂದಿಘಟ್ಟ, ಇಂದೂರು, ಮುಂಡಗೋಡ, ಚೌಡಳ್ಳಿ, ಕಾತು ಕಾತೂರು ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ. ಕಾ ಈ ನಾಲ್ಕು ಆಗಿದ್ರಲ್ಲಿ ನಾಲ್ಕು ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷ ಉಪಾಧ್ಯಕ್ಷರಾಗಿದ್ದಾರೆ. ಮತ್ತು ಶಿವರಾಮ್ ಹೆಬ್ಬಾರ್ ಶಾಸಕರು ಮತ್ತು ವಿವೇಕ್ ಹೆಬ್ಬಾರ್ ಎಲ್ಲ ಹಿರಿಯರು ಸೇರಿ ಈ ಎಲ್ಲ ಅಭಿಪ್ರಾಯವನ್ನು ಕೇಳಿ ಕ್ಯಾಂಡಿಡೇಟ್ ನಿಲ್ಲಿಸಿದ್ವಿ. ಭಾಳಷ್ಟು ಮಂದಿ ಅಪೇಕ್ಷಿತರಿದ್ದರು. ಎಲ್ಲ ವಿಚಾರ ಮಾಡಿ ನಿಲ್ಲಿಸಿ ಬಹುಮತದಿಂದ ಮಾಡಿಕೊಟ್ಟಂಥ ಕಾರ್ಯಕರ್ತರಿಗೂ ನಾವು ಅಭಿನಂದನೆ ಹೇಳಬೇಕಾಕತಿ. ಎಲ್ಲರೂ ನಿಲ್ಲಕ್ಕೆ ಯೋಗ್ಯಿದ್ರು ಇರುವಂಥ ಒಂದು ಸೀಟಿಗೆ ನಾವು ಕೊಡಬೇಕಾಕತಿ. ಮಹಿಳೆ, S C, S T, general, ಅ ವರ್ಗ, ಬ ವರ್ಗ ಎಲ್ಲ ಸೊಸೈಟಿಯಲ್ಲಿಯೂ ಹೆಚ್ಚಿನ ಬಹುಮತದಿಂದ ರೈತ ಮತದಾರರು ಬೆಂಬಲವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನದಲ್ಲಿ ಅವರ ಸೇವೆಯನ್ನು ಮಾಡಲಿಕ್ಕೆ ನಮ್ಮ ಏನು ಅಧ್ಯಕ್ಷ ಉಪಾಧ್ಯಕ್ಷರದ ಈಗಾಗಲೇ ರಾಜ್ಯ ಸರ್ಕಾರ ಮೊದಲ ಮೂರು ಲಕ್ಷ ರೂಪಾಯಿ ಜೀರೋ ಬಡ್ಡಿಯಲ್ಲಿ ಕೊಡುವಂಥದ್ದನ್ನು ಮಾಡಿತ್ತು. ಮೊನ್ನೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ನಂತರ ಐದು ಲಕ್ಷ ರೂಪಾಯಿ ಜೀರೋ ಪರ್ಸೆಂಟ್ನಲ್ಲಿ ಕೊಡುವಂಥದ್ದು, ಹದಿನೈದು ಲಕ್ಷ ಮಟ್ಟ ಅದು ಮಾಧ್ಯಮಿಕ ಸಾಲ ಕೊಡುವಂಥದ್ದನ್ನು ಮಾಡಿದ್ದಾರೆ. ಸರ್ಕಾರಕ್ಕೆ ಸರ್ಕಾರ ಸಾಕಷ್ಟು ರೈತರಿಗೆ ಅನುಕೂಲತೆಯನ್ನು ಮಾಡಿದೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಸಂಘಗಳು ಸಾಕಷ್ಟು ತಮ್ಮ ಕಾಲ ಮೇಲೆ ನಿಲ್ಲುವಂಥ ಸಂಘಗಳು ಸಾಕಷ್ಟು ಅದಾವ. ಅಂದ್ರೆ ಒಳ್ಳೆಯ ಅಧ್ಯಕ್ಷರು, ಶಾಸಕ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಕಮಿಟಿ ಮೆಂಬರ್ ಒಳ್ಳೆಯವರು ಇರೋದ್ರಿಂದ ಸಂಘಗಳು ಸಾಕಷ್ಟು ರೀತಿಯಲ್ಲಿ ಲಾಭವನ್ನು ಗಳಿಸಿದೆ.